ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಸ್, ಇವತ್ತು ನ್ಯೂ ಇಯರ್ ಡೇ. ಸೊ ನಿಮ್ಮೆಲ್ರಿಗೂ ವಿಶ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ದೇವರು ನಿಮ್ಮೆಲ್ರಿಗೂ ಆಯುರ್, ಆರೋಗ್ಯ, ಆಯಸ್ಸು ಜೊತೆಗೆ ಐಶ್ವರ್ಯ, ಆರೋಗ್ಯ ಎಸ್ಪೆಷಲಿ ಎಲ್ಲಾನು ಕೊಟ್ಟು ಕಾಪಾಡಲಿ. ಈ ವರ್ಷ ನಿಮ್ಮ ವಿಶಸ್ ಎಲ್ಲ ಏನಿದೆ ಅದೆಲ್ಲ ಕಂಪ್ಲೀಟ್ ಆಗಿ ಫುಲ್ಫಿಲ್ ಆಗಲಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ, so once again happy new year ಎಲ್ರಿಗೂ. ಸೊ ನಾನು ಇವತ್ತು ಈವ್ನಿಂಗ್ ನನ್ನ ಮನೆ ಕೆಲಸ, ಪೂಜೆ ಎಲ್ಲ ಮುಗಿಸಿ ಇವಾಗ ಟೆಂಪಲ್ ಹೋಗಿ ಬರೋಣ ಅಂತ ಅನ್ಕೊಳ್ತಾ ಇದ್ದೆ. ಸೊ ಹಾಗಾಗಿ ವಿಡಿಯೋನ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ವರ್ಕಿಂಗ್ ಡೇ ಕೂಡ ಇರೋದ್ರಿಂದ ಇವತ್ತು ಎಲ್ಲರೂ ಫ್ರೀ ಆಗಿರಲ್ಲ. ಸೊ ಸ್ವಲ್ಪ ಆದಷ್ಟು ಫ್ರೀ ಮಾಡಿಕೊಂಡು ಒಂದು ಸಣ್ಣ ಪುಟ್ಟ ಸೆಲೆಬ್ರೇಷನ್ ಅಂತ ಮಾಡಲೇಬೇಕಲ್ಲ. ಸೊ ಹಾಗಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನೋಡೋಣ ನಮ್ಮ ಡೇ ಹೇಗೋಗುತ್ತೆ, ಸೆಲೆಬ್ರೇಷನ್ ಎಲ್ಲ ಹೇಗಿರುತ್ತೆ, ಎಲ್ಲ ಕಂಪ್ಲೀಟ್ ನಿಮ್ಮ ಜೊತೆ ನಾನು ಕೂಡ ಶೇರ್ ಮಾಡ್ಕೊಳ್ತೀನಿ. ಕುರ್ತಾ ನಾನು ಇದರಲ್ಲಿ, ಸಾರಿ, ಚಿಕ್ಕಪೇಟೆನಲ್ಲಿ ತೊಗೊಂಡು ಬಂದಿದ್ದೆ. ಸೊ ಅದೇ ಕುರ್ತಾನ ವೇರ್ ಮಾಡಿದ್ದೀನಿ. ಈಗೆಲ್ಲ ಆಲಿಯಾ ಕಟ್ ಕುರ್ತಾ ಟ್ರೆಂಡಿಂಗ್ ಆಗ್ಬಿಟ್ಟಿದೆ ಅಲ್ಲ, ಸೊ ನಾನು ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಚೆನ್ನಾಗಿದೆ. ನನ್ನ ಕಂಪ್ಲೀಟ್ ಔಟ್ಫಿಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಒಂದ್ಸಲಿ ತೋರಿಸ್ತೀನಿ. ಏನೂ ಇಲ್ಲ, ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಸಿಂಪಲ್ ಮೇಕಪ್ ಆ್ಯಂಡ್ ಹೇರ್ನ ಲೈಟಾಗಿ ಈ ಥರ ಟ್ವಿಸ್ಟ್ ಮಾಡಿಬಿಟ್ಟು ಇಲ್ಲಿ ಪಿನ್ ಮಾಡಿದ್ದೀನಿ. That's all. ಏನು ಜಾಸ್ತಿ ರೆಡಿ ಆಗಿಲ್ಲ. ಸಿಂಪ್ಲಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಟ್ಟೆ ಕಿಚ್ಚು ಮೊಟ್ಟೆ ಕೋಳಿ ಇದು.
ಏನು ಹೇಳ?
ಓಕೆ.
ಎಲ್ಲರೂ ಹೇಳು.
ಹಾಂ, ಓಕೆ, ಇವಾಗ ವಿಶ್ ಮಾಡಿಬಿಡೋಣ. Happy new year to all. ಎಲ್ರಿಗೂ ಹೊಸ ವರ್ಷದ
ಆರ್ಥಿಕ ಶುಭಾಶಯಗಳು.
ಓಕೆ.
ಎಲ್ಲರೂ ಖುಷಿ ಖುಷಿಯಾಗಿರಿ.
ನೀವೇ ಯಾಕೆ ಖುಷಿ ಆಗಿಲ್ಲ? ಪಾಪ ಬೈದ್ರಾ? ಹಾ, ನಿಮ್ಮಪ್ಪ ಎಲ್ರಿಗೂ ಖುಷಿಯಾಗಿರಿ ಅಂದ್ಬಿಟ್ಟು, ಅಯ್ಯೋ ಚಿನ್ನಮ್ಮ. It's okay, it's okay, it's okay. Love you. ಅಳ್ಬಾರ್ದು, ಖುಷಿ ಖುಷಿಯಾಗಿರ್ಬೇಕಲ್ಲ.
ಹೇಳಲ್ಲಿ.
ಓಕೆ, ಎಲ್ರಿಗೂ happy new year to all ಹೇಳು. ಖುಷಿ ಖುಷಿಯಾಗಿ ಹೇಳ್ಬೇಕು. ಖುಷಿ ಖುಷಿಯಾಗಿ ಹೇಳಿ. Happy new year to all.
happy new year All.
Love you, love you ಮಾಡು. Save, do it, love you. Love you all. Okay, ನಾನು ಹೋಗ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ನೆಕ್ಸ್ಟ್ ನಾವು ಬಂದಿದ್ದು ಇಲ್ಲೇ ನಮ್ಮ ಮನೆಗೆ ಹತ್ರದಲ್ಲಿ ಒಂದು ಟೆಂಪಲ್ ಇದೆ. ಸೊ ಅಲ್ಲಿಗೆ ಬಂದ್ವಿ, ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು. ಸೊ ಬರ್ತಿದ್ದಂಗೆ ನನ್ನ ಮಗನ ಕಣ್ಬಿದ್ದಿದ್ದು ಟಾಯ್ ಮೇಲೆ. ಸೊ ಅವ್ನಿಗೆ ಸ್ವಲ್ಪ ಕನ್ವಿನ್ಸ್ ಮಾಡಿಕೊಂಡು ಬರುವಾಗ ಕೊಡಿಸ್ತೀವಿ ಅಂತ ಅಂದ್ಕೊಂಡು ಫಸ್ಟು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೊರಟ್ವಿ. ಸೊ ನೋಡ್ತಾ ಇರ್ಬೋದು ದೇವಸ್ಥಾನ ಅಟ್ಮಾಸ್ಫಿಯರ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅಷ್ಟೇ ಅಲ್ಲ, ಆ ದೇವ್ರ ಅಲಂಕಾರ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಸೊ ನಮ್ಮ ಒಂದು ಲೈಫಲ್ಲಿ ಯಾವುದೇ ಒಂದು ಸ್ಪೆಷಲ್ ಡೇ ಏನೇ ಆದ್ರೂ ದೇವಸ್ಥಾನಕ್ಕೆ ಬಂದು ಹೋದರೆ ಎಂಡ್ ಆಫ್ the day ಒಂಥರ ತೃಪ್ತಿ ಅಂತ ಫೀಲ್ ಆಗುತ್ತೆ. ಸೊ ನಮಗೂ ಹಂಗೆ ಯಾವ್ದಾದ್ರು ನಮ್ಮ ಸ್ಪೆಷಲ್ ಡೇ ಇದ್ದರೆ ಅಟ್ಲೀಸ್ಟ್ ಬೆಳಗ್ಗೆ ಬರೋಕ್ಕೆ ಆಗಲಿಲ್ಲ ಅಂದರೂ ನಾವು ಸಂಜೆ ಆದರೂ ಬಂದು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ. ಹಾಗೆ ಈ ವಿಡಿಯೋನ ಎಂಡ್ವರೆಗೂ ನೋಡಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಫೈನಲಿ ನಾವೆಲ್ಲರೂ 2024ಗೆ ಎಂಟರ್ ಆಗಿದ್ದೀವಿ. ಸೊ ಈ ಒಂದು ನನ್ನ ಜರ್ನಿನಲ್ಲಿ ನಿಮ್ಮೆಲ್ಲರ ಸಪೋರ್ಟ್ ಜೊತೆಗೆ ಪ್ರೀತಿ ಪ್ರೋತ್ಸಾಹ ನನ್ನ ಜೊತೆ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟ್, ನಾವು ಪ್ರೀವಿಯಸ್ ಡೇ ಸೆಲೆಬ್ರೇಷನ್ ಮಾಡಿರಲಿಲ್ಲ. ಸೊ ಇವಾಗ ಒಂದು ಕೇಕ್ನ ತೊಗೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಏನಂದರೆ ನಾವು ಫಸ್ಟಿಂದನೂ ಅಷ್ಟೇ ಈ ಮಿಡ್ ನೈಟ್ ಸೆಲೆಬ್ರೇಷನ್ ಆ ಥರ ಎಲ್ಲ ಫಾಲೋ ಅಪ್ ಮಾಡ್ಕೊಂಡು ಬಂದಿಲ್ಲ. ಏನೋ ನಮ್ಗೆ ಅನಿಸಿಲ್ಲ ಇದುವರೆಗೂ ಈ ಮಿಡ್ ನೈಟ್ ಸೆಲೆಬ್ರೇಷನ್ ಮಾಡಬೇಕು ಅಂತ ಎಲ್ಲ. ಸೊ ಇವಾಗ ನನ್ನ ಮಗ ಅವನು ಸ್ವಲ್ಪ ದೊಡ್ಡವನಾಗ್ತಿದ್ದಾನೆ, ಇವಾಗ ಸ್ವಲ್ಪ ಸ್ಕೂಲ್ಗೆ ಹೋಗ್ತಿದ್ದಾನೆ, ಬುದ್ಧಿ ಕೂಡ ಬಂದಿದೆ ಅವನಿಗೆ ಸ್ವಲ್ಪ. ಅವನು ಕೇಳ್ತಿರ್ತಾನೆ, ಮಮ್ಮ ಕೇಕ್ ಕಟಿಂಗ್ ಮಾಡೋಣ ಅದು ಇದು ಅಂತ ಹೇಳ್ಬಿಟ್ಟು. ಸೊ ಅವನಿಗೋಸ್ಕರ ನಮ್ಮ ಲೈಫ್ನಾನು ಕೂಡ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಬೇಕಲ್ಲ. ನೋಡಿ, ಕೇಕ್ ತೊಗೊಂಡಿದ್ದ ತಕ್ಷಣ ಅವ್ನು ಫುಲ್ ಖುಷಿಯಾಗ್ಬಿಟ್ಟ. ಸೊ ತೊಗೊಂಡು ನೆಕ್ಸ್ಟು ಮನೆಗೆ ಬಂದ್ವಿ. ಸೊ ಕೇಕ್ ಕಟ್ಟಿಂಗ್ಗೆ ಅವನಿಗಂತೂ ಈ ಥರ ಕೇಕ್ ಕಟ್ಟಿಂಗು ಸೆಲೆಬ್ರೇಷನ್ ಎಲ್ಲ ಸಖತ್ ಇಷ್ಟ ಆಗುತ್ತೆ. ಸೊ ಅವ್ನು ಸಖತ್ ಎಂಜಾಯ್ ಮಾಡ್ದ.
Wish you happy new year, Darshit.
Love you.
Love you ಮಗಳೇ.
Thank you. ಇಬ್ರಿಗೂ ಮುತ್ತು ಕೊಡು. Happy new year. Okay, shall we cut the cake?
ನೋಡಿ ಹಿಂಗೆ ತಕೊಳ್ಳಿ ಬಾ.
Shall we cut the cake? Yeah, you can cut the cake. Happy new year to all.
Happy new year.
ಇದು ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ವಿಶಾಲ್ ಮಾರ್ಟಿಗೆ ಬಂದಿದ್ವಿ. ಸೊ ಮನೆಗೆ ಒಂದಿಷ್ಟು ಐಟಮ್ ಎಲ್ಲ ಬೇಕಾಗಿತ್ತು. ಸೊ ಮೇಯ್ನ್ಲಿ ನನಗೆ ಕ್ಲಾತ್ದು ಹ್ಯಾಂಗರ್ಸ್ ಬೇಕಾಗಿತ್ತು. ಸೊ ಹಾಗಾಗಿ ಇಲ್ಲೇ ವಿಶಾಲ್ ಮಾರ್ಟಿಗೆ ಬಂದ್ವಿ.
ನೋಡಕ್ ಬಂದಿದ್ಯಾ ನೀನು?
ಹಾಗೆ.
ಟಾಯ್ಸು
ಅದು.
ಟಾಯ್ಸ್ ಕೊಡ್ಸಲ್ಲ. ಎಷ್ಟು ಕೊಡ್ಸಲ್ಲ ನಿಂಗೆ ಟಾಯ್ಸು?
ಎಕ್ಸಲೇಟರ್ ಹೋಗೋಣ ಅಂತ.
ಹ್ಞೂ.
ಎಸ್ಕಾಮೆಟರ್ ಅಲ್ಲ, Elevator.
ಎಸ್.
High, accelerator, lift lift lift.
elevator.
ಬಿಡವನ್ನ ಒಂದ್ಸತಿ ಅಲ್ಲಿ ಹೋಗ್ಬಿಟ್ಟು ಬರಂಬ. ಏನದು? ಪಾಪಿಟಾ? ಹಾಂ,
ಇದು
ಏನದು?
ಕೆಲಸ ಹಾಕೊಂಡೆ.
ಹ್ಞೂ, ತೋರ್ಸು. ಪಾಪಿಟಾ?
ಬ್ಯಾಗ್.
ಸ್ಪೆಕ್ಸ್ ಚೆನ್ನಾಗಿ ಕಾಣಿಸಿದೀವಾ? ಹಾಕೋ. ವಾ,
ಇದೆಲ್ಲಿ ಬಿದ್ದು?
ಕಿಡ್ಸು ನೋಡಿ, ಯಾವ್ದು ಚೆನ್ನಾಗೈತೆ. ಏನದು? ಮಿರರಾ? ಹಾಂ, ಮಿರರಾ? ಚೆನ್ನಾಯ್ತಾ?
ನೀನೇ ಕಲ್ಲಲ್ಲೇ ಕಾಣಿಸ್ತಿದ್ಯಾ?
ಫಸ್ಟ್ ಫ್ಲೋರಲ್ಲಿ ಲೇಡೀಸ್ ಕಿಡ್ಸ್ ವೇರ್ ಬಟ್ಟೆಗಳು, ಹಾಗೆ ಹ್ಯಾಂಡ್ ಬ್ಯಾಗ್ಸು, ಒಂದಷ್ಟು ಅಕ್ಸೆಸರೀಸ್ ಎಲ್ಲ ಇತ್ತು. ಅದೆಲ್ಲ ನೋಡಿಕೊಂಡು coming to next floor, grocery section. So ನೋಡಿ, ನಮ್ಮ ಕತೆ ಯಾರು ಹೇಳೋಣ. ಅಗೇನ್ ಟಾಯ್ನ ತೊಗೊಂಡು ನಿಂತ್ಕೊಂಡ. ಸೀರಿಯಸ್ಲಿ ಕೊಡ್ಸೋವರೆಗೂ ಬಿಟ್ಟಿಲ್ಲ. ಸೊ ಇವನಿಗೆ ಟಾಯ್ ಕೊಡಿಸಿ ಕೊಡಿಸಿ ನಮಗೆ ಬೇಜಾರಾಗ್ಬಿಟ್ಟೈತೆ, ಅವ್ನಿಗಿನ್ನ ತೊಗೊಂಡು ಬೇಜಾರಾಗಿಲ್ಲ. ನೋಡೋಣ ಎಷ್ಟು ವರ್ಷ ಹಿಂಗೆ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಯಿತು ಅಂತ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇದಿಷ್ಟು ಇವತ್ತಿನ ಒಂದು ಪುಟಾಣಿ ವಿಡಿಯೋ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಎಲ್ರಿಗೂ thank you so much. Bella bye, thanks for watching.